ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಬಾಬಾರವರಲ್ಲಿ ನಾವು ಶರಣಾದರೆ, ಆತ್ಮ ಸಮರ್ಪಣೆಯನ್ನು ನಾವು ಮಾಡಿಕೊಂಡು ಅವರ ಪಾದಗಳಲ್ಲಿ ಪಶ್ಚಾತ್ತಾಪ ಪಟ್ಟು ಬಾಬಾರವರೊಂದಿಗಿನ ನಮ್ಮ ಪಯಣ ಆತ್ಮ ಬಲವನ್ನು ಹೆಚ್ಚಿಸುತ್ತೆ. ಬಾಬಾ ನನ್ನೊಡನೆ ಇರುವುದರಿಂದ ಯಾವ ಕೆಲಸವನ್ನಾದರೂ ಕೂಡ ನಾನು ನಿಭಾಯಿಸಬಲ್ಲೆ ಎಂಬ ಆತ್ಮವಿಶ್ವಾಸ ತುಂಬಿ ಬರುತ್ತೆ. ಒಬ್ಬ ಮನುಷ್ಯ ಯಾವ ಕ್ಷೇತ್ರದಲ್ಲೇ ಇರಲಿ, ಯಾವ ಉದ್ಯೋಗವನ್ನೇ ಕೈಗೊಂಡಿರಲಿ, ಯಾವ ಸಂಕಟದ ಸ್ಥಿತಿಗಳನ್ನೇ ಅನುಭವಿಸ್ತಾ ಇರಲಿ, ತಮ್ಮ ಜೀವಿತ ಉದ್ದೇಶವನ್ನು ಸಾರ್ಥಕಪಡಿಸಲು ಶ್ರಮ ಮತ್ತು ಪ್ರಯತ್ನ ಮುಖ್ಯವಾಗಿರಲೇಬೇಕು. ಆಗ ಅವನ ಸಾಧನೆಯ ವರ್ತುಲದಲ್ಲಿ ಒಳಹೊಕ್ಕಬಹುದು. ನಂತರ ಮೆದುಳು ತನ್ನ ಕಾರ್ಯವನ್ನು ಆರಂಭಿಸುತ್ತೆ. ಭಗವಂತನ ಕೃಪೆ, ಗುರುವಿನ ಆಶೀರ್ವಾದ, ಮಾರ್ಗದರ್ಶನ ನಮ್ಮ ಮೇಲೆ ಇದ್ದರೆ ಯಾರು ಯಾವ ರೀತಿ ಅಡ್ಡಿಪಡಿಸಿದರೂ ಸಾಧಕನಿಗೆ ಯಾವುದೇ ರೀತಿ ಬಾಧಕವಾಗುವುದಿಲ್ಲ ಸ್ನೇಹಿತರೆ. ಬಾಬಾರವರ ಪಾದಗಳಿಗೆ ನಾವು ಶರಣಾಗಿದ್ದೀವಿ. ಯಾವ ಯಾವುದೋ ಒಂದು ಜನ್ಮದಲ್ಲಾಗಿರ್ಬೋದು, ನಾವು ಬಾಬಾರವರನ್ನ ಪೂಜಿಸಿದ್ವಿ ಅಂದರೆ ಜನ್ಮ ಜನ್ಮಕ್ಕೆ ಮುಂದುವರಿತಾನೆ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಬಾಬಾರವರು ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ ಅಂದರೆ, ನಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದರೆ ಅದು ಖಂಡಿತವಾಗಿಯೂ ಕಾರಣ ಇಲ್ಲದೆ ಆಗಿರೋದಿಲ್ಲ. ಖಂಡಿತವಾಗಿಯೂ ಅದಕ್ಕೊಂದು ಕಾರಣ ಇದ್ದೇ ಇರುತ್ತೆ. ಬಾಬಾರವರ ಪಾದಗಳಲ್ಲಿ ನಮ್ಮ ತಪ್ಪುಗಳನ್ನು ಇಟ್ಟು ಪಶ್ಚಾತ್ತಾಪ ಪಟ್ಟು ಮುಂದಿನ ಜೀವನವನ್ನು ಒಂದು ಒಳ್ಳೆಯ ಕರ್ಮದ ಉದ್ದೇಶದೊಂದಿಗೆ ನಾವು ತಗೊಂಡು ಹೋಗ್ತೀವಿ. ನಮಗೆ ಸಹಾಯ ಮಾಡಿ ಬಾಬಾ, ನಮ್ಮ ಜೀವನ ಏನು ಅಂತಲೇ ನಮಗೆ ಗೊತ್ತಿಲ್ಲ, ನಮ್ಮ ಭವಿಷ್ಯ ಏನು ಅಂತಲೇ ನಮಗೆ ಗೊತ್ತಿಲ್ಲ, ನಮಗೆ ಕಾಣದ್ದು ನಿಮಗೆ ಕಾಣ್ತಾ ಇದೆ ತಂದೆ, ನೀವೇ ನಮಗೆ ಒಂದು ದಾರಿಯನ್ನು ತೋರಿಸ್ಬೇಕು, ಬೆಳಕಾಗಿ ನಮ್ಮ ಜೀವನದಲ್ಲಿ ಸದಾ ಇರಬೇಕು ಅಂತೇಳಿ ನಾವು ಪ್ರಾರ್ಥಿಸಿದ್ದೇ ಆದರೆ ಖಂಡಿತವಾಗಿಯೂ ಬಾಬಾ ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಸಹಾಯ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಒಂದು ಬಾಬಾರವರಿದ್ದಾಗಿನ ಒಂದು ಸತ್ಯ ಘಟನೆಯನ್ನು ನಾನು ಇವತ್ತು ವಿವರಿಸ್ತಾ ಇದ್ದೀನಿ. ಖ್ಯಾತ ಸಂಗೀತಗಾರರಾದ ಶ್ರೀ ನನ್ನೆ ಬಾಬೂಜಿಯವರು ಐದನೇ ಜನವರಿ ಒಂದು ಸಾವಿರದ ಒಂಬೈನೂರ ಹನ್ನೊಂದರಂದು ರಾಜಸ್ಥಾನದ ಜೈಪುರದ ಹತ್ತಿರ ಪುಟ್ಟ ಗ್ರಾಮವೊಂದರಲ್ಲಿ ಸಂಗೀತಗಾರರ ವಂಶದಲ್ಲಿ ಜನಿಸ್ತಾರೆ ಸ್ನೇಹಿತರೆ. ಇವರ ತಂದೆಯ ಹೆಸರು ಠಾಕೋರ್ ಪ್ಯಾರಲಾಲ್. ಇವರು ಎರಡೂವರೆ ವರ್ಷದ ಮಗುವಾಗಿದ್ದಾಗಲೇ ಇವರ ತಂದೆಯವರು ತೀರಿಕೊಳ್ತಾರೆ. ಇವರ ಚಿಕ್ಕಪ್ಪ ಮುಂಬೈನ ನಿವಾಸಿಯಾದ ಹಾಗೂ ಖ್ಯಾತ ಸಂಗೀತಗಾರರಾದ ಶ್ರೀ ಅಮೃತಲಾಲ್ ಗಂಗಾರಾವ್ ಇವರನ್ನು ನೋಡಿಕೊಳ್ತಾರೆ. ನನ್ನೆಯವರು ಹನ್ನೆರಡು ವರ್ಷದವರಿದ್ದಾಗ ಇವರ ಚಿಕ್ಕಪ್ಪನವರು ಇವರನ್ನು ಶಿಷ್ಯನಾಗಿ ಸ್ವೀಕರಿಸ್ತಾರೆ. ಇವರ ಏಳನೇ ವಯಸ್ಸಿನಲ್ಲಿ ಇವರು ಮೊದಲ ಬಾರಿಗೆ ತಮ್ಮ ಚಿಕ್ಕಪ್ಪನವರೊಂದಿಗೆ ಶಿರಡಿಗೆ ಭೇಟಿ ನೀಡ್ತಾರೆ. ಈ ಪುಟ್ಟ ಬಾಲಕ ದ್ವಾರಕಾಮಾಯಿಯ ಹೊರಗಡೆ ನಾಯಿಯ ಮರಿಯೊಂದನ್ನು ನೋಡ್ತಾನೆ ಹಾಗೂ ಅದರೊಂದಿಗೆ ಆಟವಾಡಲು ಪ್ರಾರಂಭಿಸ್ತಾನೆ. ಇವರ ಚಿಕ್ಕಪ್ಪನವರು ದ್ವಾರಕಾಮಾಯಿಯ ಸಭಾಮಂಟಪದಲ್ಲಿ ಮಧ್ಯಾಹ್ನದ ಆರತಿಯ ಸಲುವಾಗಿ ಕುಳಿತಿರ್ತಾರೆ. ಬಾಲಕ ನನ್ನೆ ನಾಯಿಯ ಮರಿಯೊಂದಿಗೆ ಆಟವಾಡ್ತಾ ಇರೋದನ್ನು ನೋಡಿ ಕುಪಿತರಾದ ಇವರ ಚಿಕ್ಕಪ್ಪ ಕೂಡಲೇ ಸ್ಥಳದಿಂದ ಎದ್ದು ಹೊರಗಡೆ ಬಂದು ಹುಡುಗನಿಗೆ ಬೆತ್ತದಿಂದ ಹೊಡೆಯಲು ಪ್ರಾರಂಭಿಸ್ತಾರೆ. ನನ್ನೆ ಬಾಬೂಜಿ ಜೋರಾಗಿ ಅಳ್ತಾ ದ್ವಾರಕಾಮಾಯಿಯ ಒಳಗಡೆ ಓಡ್ ಹೋಗ್ತಾನೆ. ಅಲ್ಲಿದ್ದ ಭಕ್ತರು ಎಷ್ಟು ಸಮಾಧಾನ ಮಾಡಿದ್ರೂ ಅವನು ಅಳುವುದನ್ನು ನಿಲ್ಲಿಸೋದೇ ಇಲ್ಲ. ಬಾಬಾರವರು ಭಕ್ತರ ಮೂಲಕ ನನ್ನೇ ಬಾಬೂಜಿಯನ್ನ ಕರೆದು ತಮ್ಮ ಪಕ್ಕದಲ್ಲಿ ಕೂಡಿಸ್ಕೊಳ್ತಾರೆ. ನಂತರ ಆ ಹುಡುಗನ ಚಿಕ್ಕಪ್ಪನನ್ನ ಕರೆದು ಕಠಿಣ ಧ್ವನಿಯಲ್ಲಿ, ನಿನ್ನ ಕೈಯಲ್ಲಿರುವ ಬೆತ್ತದಿಂದ ನನ್ನನ್ನು ಏಕೆ ಹೊಡೆಯುತ್ತಿರುವೆ? ಆ ಹುಡುಗನಿಗೆ ಮತ್ತೊಮ್ಮೆ ಹೊಡೆದರೆ ಜೋಕೆ, ಈ ನನ್ನೆ ಬಾಬೂಜಿ ಮುಂದೆ ಒಂದು ದಿನ ಒಬ್ಬ ಪ್ರಖ್ಯಾತ ಸಂಗೀತಗಾರನಾಗ್ತಾನೆ, ಹೆಸರು ಗಳಿಸ್ತಾನೆ ಅಂತ ಹೇಳಿ ಬಾಬಾರವರು ಆ ದಿನ ನುಡಿತಾರೆ. ಬಾಬಾರವರ ಆಶೀರ್ವಾದದಿಂದ ನನ್ನೆ ಬಾಬೂಜಿ ಮುಂದಿನ ದಿನಗಳಲ್ಲಿ ಒಬ್ಬ ಪ್ರಖ್ಯಾತ ಗಾಯಕ ಹಾಗೂ ಹಾರ್ಮೋನಿಯಂ ವಾದಕರಾಗಿ ರೂಪುಗೊಳ್ತಾರೆ. ನನ್ನೆ ಮತ್ತು ಅವರ ಚಿಕ್ಕಪ್ಪ ಮೂರು ತಿಂಗಳು ಶಿರಡಿಯಲ್ಲಿ ತಂಗಿರ್ತಾರೆ. ಪ್ರತಿದಿನ ಬಾಬಾರವರ ದರ್ಶನಕ್ಕೆಂದು ಹೋದಾಗ ಬಾಬಾರವರು ಆ ಬಾಲಕನಿಗೆ ಮೂರು ಪೈಸೆಯನ್ನು ನೀಡ್ತಾ ಇರ್ತಾರೆ. ನನ್ನೆ ಅದರಲ್ಲಿ ಒಂದು ಪೈಸೆಯನ್ನು ಖರ್ಚು ಮಾಡಿ ಬಟಾಣಿಯನ್ನು ಕೊಳ್ತಾ ಇರ್ತಾನೆ. ಹಾಗೆ ಮತ್ತೊಂದು ಪೈಸೆದಲ್ಲಿ ಬೆಲ್ಲವನ್ನು ಕೊಳ್ತಾ ಇರ್ತಾನೆ. ಅಲ್ಲದೆ ಬಾಬಾರವರು ನನ್ನೆಯನ್ನು ತಮ್ಮ ಬಳಿ ಕೂರಿಸ್ಕೊಂಡು ತಮಗೆ ಭಕ್ತರು ನೀಡುತ್ತಿದ್ದ ಸಿಹಿ ಪೇಡ ಹಾಗೂ ಹಣ್ಣುಗಳನ್ನು ತಿನ್ನಲು ಕೊಡ್ತಾ ಇರ್ತಾರೆ. ನನ್ನೆ ಹಿಂದಿ ಮಾಧ್ಯಮದಲ್ಲಿ ಕೇವಲ ಹತ್ತನೇ ತರಗತಿಯವರೆಗೆ ಓದಿಕೊಳ್ತಾನೆ. ಆದರೆ ಸಂಗೀತವನ್ನು ವಿಶೇಷವಾಗಿ ಅಭ್ಯಾಸ ಮಾಡಿ ಅದರಲ್ಲಿ ಹೆಚ್ಚಿನ ಪಾಂಡಿತ್ಯವನ್ನು ಗಳಿಸ್ತಾನೆ. ಮುಂದಿನ ದಿನಗಳಲ್ಲಿ ನನ್ನೆ ಬಾಬೂಜಿಯವರನ್ನು ಕಾಶ್ಮೀರದ ರಾಜ ಮಾನ್ ಸಿಂಗ್ ಹಾಗೂ ರಾಮಗರ್ನ ರಾಜ ಆಗಾಗ್ಗೆ ಕಾರ್ಯಕ್ರಮಗಳನ್ನು ನೀಡಲು ಕರೆಸಿಕೊಳ್ತಾ ಇರ್ತಾರೆ. ಅಲ್ಲದೆ ಭಾರತದಾದ್ಯಂತ ಹಲವಾರು ಕಾರ್ಯಕ್ರಮಗಳನ್ನು ಇವರು ನೀಡ್ತಾರೆ ಹಾಗೂ ಹಲವಾರು ಪ್ರತಿಷ್ಠಿತ ಪ್ರಶಸ್ತಿಗಳನ್ನು ಕೂಡ ತಮ್ಮದಾಗಿಸಿಕೊಳ್ತಾರೆ. ಶ್ರೀ ಗುರು ಸಂಗೀತ ವಿದ್ಯಾಲಯ ಎಂಬ ಸಂಗೀತ ಶಾಲೆಯೊಂದನ್ನು ಬೀದರ್ನಲ್ಲಿ ಸ್ಥಾಪಿಸಿ ತಮ್ಮ ಇಡೀ ಜೀವನವನ್ನು ಸಂಗೀತಕ್ಕೆ ಮೀಸಲಿಡ್ತಾರೆ. ನನ್ನೆ ಬಾಬೂಜಿಯವರು ಆಗಾಗ ಕೇವಲ ಬಾಬಾರವರ ಆಶೀರ್ವಾದದಿಂದ ನಾನು ಇಷ್ಟೆಲ್ಲ ಪ್ರಖ್ಯಾತಿಯನ್ನು ಗಳಿಸಲು ಸಾಧ್ಯವಾಯಿತು, ನನಗೆ ಸಂದಿರುವ ಎಲ್ಲ ಕೀರ್ತಿಯು ನನಗಲ್ಲದೆ ಬಾಬಾರವರಿಗೆ ಸಲ್ಲಬೇಕು ಎಂದು ಸದಾ ನುಡಿತಾ ಇರ್ತಾರಂತೆ ಸ್ನೇಹಿತರೆ. ಶಿರಡಿಯಲ್ಲಿ ತಂಗಿದ ಮೂರು ತಿಂಗಳ ವಾಸ್ತವ್ಯವು ತ್ರಿಕರಣ ಶುದ್ಧಿಯನ್ನು ಸೂಚಿಸುತ್ತದೆ. ಅಥವಾ ದೇಹ, ವಾಕ್ ಅಥವಾ ಮನಸ್ಸಿನ ಶುಚಿಯೊಂದಿಗೆ ಮೂರು ದೇಹಗಳನ್ನು ಶುಚಿ ಶುಚಿಗೊಳಿಸುವುದರ ಮೂಲಕ ಇವರು ಬಾಬಾರವರ ಅನುಗ್ರಹಕ್ಕೆ ಪಾತ್ರರಾಗಲು ಸಿದ್ಧರಾದರೆಂದು ಕೂಡ ನಾವು ಅರ್ಥೈಸಿಕೊಳ್ಳಬೇಕಾಗತ್ತೆ ಸ್ನೇಹಿತರೆ. ಬಾ ಹಾಗಾಗಿ ನಾನು ಪದೇ ಪದೇ ಹೇಳೋದು, ಬಾಬಾರವರ ಆಯ್ಕೆ ನಾವಾಗಿದ್ದೀವಿ. ಇಲ್ಲ ಯಾವುದೋ ಒಂದು ರೀತಿಯಲ್ಲಿ ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಅದು ಕಾರಣವಿಲ್ಲದೆ ಬಂದಿರೋಲ್ಲ. ಯಾವುದೋ ಒಂದು ಜನ್ಮದ ಸೆಳವು ನಮ್ಮನ್ನು ಅವ್ರ ಕಡೆ ಆಕರ್ಷಣೆ ಮಾಡಿರುತ್ತೆ, ಅವರು ನಮ್ಮನ್ನು ಆಯ್ಕೆ ಮಾಡ್ಕೊಳ್ಳೋಕ್ಕೆ ಒಂದು ಕಾರಣವಾಗಿರುತ್ತೆ ಸ್ನೇಹಿತರೆ. ಖಂಡಿತ ಬಾಬಾರವರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಉತ್ತಮವಾದ ಜೀವನವನ್ನು ನಾವು ಖಂಡಿತವಾಗಿಯೂ ಭೋಗಿಸ್ತೀವಿ ಸ್ನೇಹಿತರೆ. ಇದನ್ನು ಮಾತ್ರ ನಾನು ಶತಸಿದ್ಧವಾಗಿ ಹೇಳಬಲ್ಲೆ. ಯಾಕಂದರೆ ಬಾಬಾರವರ ಶರಣದಲ್ಲಿ ನಾವಿದ್ದೀವಿ ಅಂದರೆ ಯಾರೂ ಕೂಡ ನಮ್ಮನ್ನು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಣೆ ಬರಹದಲ್ಲಿ ಏನು ಬರೆದಿದೆಯೋ ಅದು ನಮಗೆ ಗೊತ್ತಿಲ್ಲ. ಆದರೆ ಗುರುವು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ನಮ್ಮ ಹಣೆಯ ಬರಹದಲ್ಲಿ ಏನಿದೆಯೋ, ನಮ್ಮ ಹಣೆಯ ಬರಹದಲ್ಲಿ ಬರೆದಿರೋ ಒಳ್ಳೆಯದನ್ನು ಅನುಭವಿಸ್ಲಿಕ್ಕೆ ನಮಗೆ ಒಂದು ಕರ್ಮಗಳನ್ನು ಸೃಷ್ಟಿ ಮಾಡಬೇಕು ಅನ್ನುವ ಮಾರ್ಗದರ್ಶನವನ್ನು ನೀಡ್ತಾರೆ. ಯಾವ ಕರ್ಮವನ್ನು ಮಾಡಿದರೆ ನಿನ್ನ ಹಣೆಯ ಬರಹದಲ್ಲಿ ಭಗವಂತ ಬರೆದಿರುವ ಒಳ್ಳೆಯದನ್ನು ನೀನು ಅನುಭವಿಸ್ಲಿಕ್ಕೆ ಸಾಧ್ಯ ಅನ್ನುವ ಕರ್ಮಗಳನ್ನು ನಮ್ಮಿಂದ ಪ್ರೇರಣೆಯ ರೂಪದಲ್ಲಿ ನಮಗೆ ಮಾಡಿಸಿ ಹಣೆಯ ಬರಹದಲ್ಲಿ ಬರೆದಿರುವ ಒಂದು ಒಳ್ಳೆಯ ಫಲವನ್ನು ನಾವು ಭೋಗಿಸುವಂತೆ ಆಶೀರ್ವಾದ ಮಾಡ್ತಾರೆ. ಅದೇ ನಮ್ಮ ಹಣೆಯ ಬರಹದಲ್ಲಿ ನಮ್ಮ ಕರ್ಮಕ್ಕೆ ತಕ್ಕ ಹಾಗೆ ಈ ರೀತಿ ಯಾವುದಾದ್ರೂ ಒಂದು ಒಂದು ಕೆಟ್ಟ ಘಟನೆ ಘಟಿಸಬೇಕು ಅಂತ ಇತ್ತು ಅಂದರೆ ಆವಾಗಲೂ ಕೂಡ ಆ ಬಾಬಾರವರು ನಮ್ಮಿಂದ ಒಳ್ಳೆಯ ಪುಣ್ಯದ ಸೇವೆಗಳನ್ನು, ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡಿಸಿ ಆ ಹಣೆಯ ಬರಹದಲ್ಲಿ ಬರೆದಿರುವ ಕರ್ಮಗಳನ್ನು ಕಳೆದುಕೊಳ್ಳುವ ಹಾಗೆ ನಮ್ಮನ್ನು ಮಾರ್ಗದರ್ಶನ ಮಾಡ್ತಾರೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನಾವೊಂದು ಒಳ್ಳೆಯದನ್ನು ಪಡ್ಕೊಳ್ಳಿಕ್ಕೂ ಗುರು ಸಹಾಯ ಮಾಡ್ತಾರೆ, ಹಾಗೆ ಕೆಟ್ಟದನ್ನು ಕಳ್ಕೊಳ್ಳಿಕ್ಕೂ ಗುರು ಸಹಾಯ ಮಾಡ್ತಾರೆ ಸ್ನೇಹಿತರೆ. ಹಾಗ ಹಾಗಾಗಿ ನಮ್ಮ ಜೀವನದಲ್ಲಿ ಬಾಬಾರವರು ಬಂದಿದ್ದಾರೆ ಅಂದರೆ ಅದು ಸಾಮಾನ್ಯ ಮಾತಲ್ಲ. ಮುಂದೆ ನಮ್ಮ ಜೀವನ, ನಮ್ಮ ಭವಿಷ್ಯ ಏನಾಗುತ್ತೆ ಅಂತ ನಮಗೆ ಗೊತ್ತಿಲ್ಲ. ಅವರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ, ನಾವು ಅವರ ಶರಣದಲ್ಲಿ ಹೋಗಿದ್ದೀವಿ ಅಂದರೆ ಮುಂದಿನ ಜೀವನ ಭವಿಷ್ಯ ಸುರಕ್ಷಿತವಾಗಿರುತ್ತೆ ಅನ್ನುವ ದೃಢವಾದ ನಂಬಿಕೆಯೊಂದಿಗೆ ನಮ್ಮ ಪಯಣವನ್ನು ಅವ್ರ ಜೊತೆ ನಿಶ್ಚಿಂತೆಯಿಂದ ನಾವು ಸಾಗಿಸ್ತಾ ಹೋದರೆ ಅದಕ್ಕೆ ತಕ್ಕ ಹಾಗೆ ಬದಲಾವಣೆಗಳು, ಅದಕ್ಕೆ ತಕ್ಕ ಹಾಗೆ ಅದಕ್ಕೆ ತಕ್ಕ ಹಾಗೆ ಬದಲಾವಣೆಗಳು, ಅದಕ್ಕೆ ತಕ್ಕ ಹಾಗೆ ಅವಕಾಶಗಳು, ಅದಕ್ಕೆ ತಕ್ಕ ಹಾಗೆ ಅದೃಷ್ಟಗಳು ನಮ್ಮ ಪಾಲಾಗ್ತವೆ ಸ್ನೇಹಿತರೆ. ಬಾಬಾರವರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಅದು ಸುಮ್ಮನೆ ಬಂದಿಲ್ಲ.
ಯಾವುದೋ ಒಂದು ಕಷ್ಟದಲ್ಲಿ ನಾವು ಸಿಲುಕಿದ್ದೀವಿ, ಇಲ್ಲ ಅಂತಲ್ಲ. ಮನುಷ್ಯರು ಅಂದಮೇಲೆ ನಮ್ಮಿಂದ ಆದ ತಪ್ಪುಗಳಿಗೆ ಕರ್ಮಗಳ ಸೃಷ್ಟಿಯಾಗಿರುತ್ತೆ. ಆ ಕರ್ಮಗಳಿಗೆ ತಕ್ಕ ಹಾಗೆ ಫಲವನ್ನು ನಾವು ಭೋಗಿಸ್ಲೇಬೇಕಾಗತ್ತೆ. ಆದರೆ ಆ ದಯಾಮಯರಾದ, ಆ ಕರುಣಾಮಯರಾದ, ಆ ಪ್ರೇಮಮಯ್ಯಾದ ಸಾಯಿ ನಮ್ಮ ಜೀವನದಲ್ಲಿ ಬಂದಿದ್ದಾರೆ. ನಾವು ಅವರ ಆಯ್ಕೆ ಆಗಿದ್ದೀವಿ ಅಂದರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿರುವ ಸಂಕಟಗಳು ದೂರವಾದುವಂತನೇ. ನಮ್ಮ ಜೀವನ ಒಂದು ಸರಳವಾದ ರೀತಿಯಲ್ಲಿ ಅದ್ಭುತವಾದ ತಿರುವನ್ನು ಪಡ್ಕೊಂಡು ನಾವು ಇಚ್ಛಿಸುವ ದಡವನ್ನು ಖಂಡಿತವಾಗಿ ಆ ಗುರುವು ಸೇರಿಸ್ತಾರೆ, ಕೈ ಹಿಡಿದು ನಡೆಸ್ತಾರೆ ಸ್ನೇಹಿತರೆ. ನಮ್ಮ ಕನಸುಗಳಾಗಿರ್ಬೋದು, ಇಚ್ಛೆಗಳಾಗಿರ್ಬೋದು, ನಮ್ಮ ಸಾಧನೆಯಾಗಿರ್ಬೋದು, ಪ್ರತಿಯೊಂದು ಅವರದ್ದಾಗ್ಬಿಡತ್ತೆ. ನಾವು ಯಾವಾಗ ಪರಿಪೂರ್ಣವಾಗಿ ಅವರ ಪಾದಗಳಲ್ಲಿ ಶರಣಾಗ್ತೀವೋ ನಮ್ಮ ಎಲ್ಲ ಒಳ್ಳೆಯ ಉದ್ದೇಶಗಳು ಅವರದ್ದಾಗ್ಬಿಡತ್ತೆ. ಹಾಂ, ಅದನ್ನು ಅವರು ನೆರವೇರಿಸ್ಕೊಡುವ ಸಿದ್ಧತೆಯನ್ನು ಮಾಡ್ತಾ ಇರ್ತಾರೆ. ಹಾಗೆ ನಮ್ಮಿಂದ ಕೆಲವು ತಪ್ಪುಗಳಾಗಿ ಅದರಿಂದ ಒಂದು ಕರ್ಮ ಸೃಷ್ಟಿಯಾಗಿರುತ್ತೆ. ಅದನ್ನು ಕೂಡ ಕಳ್ಕೊಳ್ಳೋಕ್ಕೆ ಒಂದು ದಾರಿಯನ್ನು ತೋರಿಸ್ತಾರೆ ಒಳ್ಳೆಯ ಉದ್ದೇಶಗಳ ಮೂಲಕ. ದಯೆ ಆಗಿರ್ಬೋದು, ಕರುಣೆ ಆಗಿರ್ಬೋದು, ಪ್ರೇಮ ಆಗಿರ್ಬೋದು, ಸೇವೆ ಆಗಿರ್ಬೋದು, ಧರ್ಮ ಆಗಿರ್ಬೋದು, ಈ ರೀತಿ ಸೇವೆಗಳನ್ನು ನಮ್ಮಿಂದ ಮಾಡಿಸಿ ನಮ್ಮ ಕೆಟ್ಟ ಕರ್ಮವನ್ನು ಕಳ್ಕೊಳ್ಳಿಕ್ಕೆ ದಾರಿಯನ್ನು ಮಾಡ್ತಾರೆ. ಒಟ್ಟಾರೆಯಾಗಿ ನಾವು ಬಾಬಾರವರ ಪಾದಗಳಲ್ಲಿ ಶರಣಾಗಿದ್ದೀವಿ ಅಂದರೆ ನಮ್ಮ ಜೀವನ ಪಾವನವಾಯಿತು ಅಂತಲೇ ನಾವು ತಿಳ್ಕೊಳ್ಬೇಕು ಸ್ನೇಹಿತರೆ. ಅಷ್ಟು ಭರವಸೆಯೊಂದಿಗೆ ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಮ್ಮ ಕೆಲಸ ಮಾಡ್ತಾ ಗುರುವಿನ ಪಾದಗಳಲ್ಲಿ ಅವುಗಳನ್ನು ಶರಣಾಗಿಸ್ತಾ ಮುಂದೆ ಸಾಗೋದಷ್ಟೇ ನಮ್ಮ ಕೆಲಸ ಅಂತ ಹೇಳಿ ನಾವು ಆ ದೃಷ್ಟಿಕೋನದಲ್ಲಿ ನಾವು ಸಾಕ್ತಾ ಹೋದಾಗ ನಮ್ಗೆ ಏನೆಲ್ಲ ಬೇಕೋ ಅದು ನಮ್ಮ ಸುತ್ತುವರೆದು ನಮ್ಮನ್ನು ಆಕರ್ಷಣೆ ಮಾಡುತ್ತೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.